ಸಾಧಾರಣಕಾಲದ 17ನೆಯ ಬುಧವಾರ. ಮೊದಲನೆಯ ವಾಚನ ವಿಮೋಚನಾ ಕಾಂಡದಿಂದ ವಾಚನ. ಮೋಶೆ ಆಜ್ಞಾಶಾಸನಗಳಾದ ಆ ಎರಡು ಕಲ್ಲಿನ ಹಲಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸೀನಾಯಿ ಬೆಟ್ಟದಿಂದ ಇಳಿದು ಬಂದಾಗ ಅವನ ಮುಖ ಪ್ರಕಾಶಮಾನವಾಗಿತ್ತು, ಏಕೆಂದರೆ ಅವನು ಸರ್ವೇಶ್ವರನ ಸಂಗಡ ಸಂಭಾಷಿಸಿದನು. ಆದರೆ ಅದು ಅವನಿಗೆ ತಿಳಿದಿರಲಿಲ್ಲ. ಮೋಶೆಯ ಮುಖ ಹೀಗೆ ಪ್ರಕಾಶಮಾನವಾಗಿರುವುದನ್ನು ಆರೋನನು ಮತ್ತು ಇಸ್ರಾಯೇಲರು ನೋಡಿ ಅವನ ಹತ್ತಿರಕ್ಕೆ ಬರಲು ಭಯಪಟ್ಟರು. ಆದರೆ ಮೋಶೆ ಅವರನ್ನು ಕರೆದನು. ಆಗ ಆರೋನನು ಹಾಗೂ ಜನನಾಯಕರೆಲ್ಲರೂ ಅವನ ಬಳಿಗೆ ಬಂದರು. ಆಗ ಮೋಶೆ ಅವರ ಸಂಗಡ ಮಾತಾಡಿದನು. ಅನಂತರ ಇಸ್ರಾಯೇಲರೆಲ್ಲರೂ ಕೂಡ ಹತ್ತಿರಕ್ಕೆ ಬಂದರು. ಮೋಶೆ ತಾನು ಸೀನಾಯಿ ಬೆಟ್ಟದಲ್ಲಿ ಸರ್ವೇಶ್ವರನಿಂದ ಹೊಂದಿದ ಆಜ್ಞೆಗಳನ್ನೆಲ್ಲ ಅವರಿಗೆ ತಿಳಿಸಿದನು. ಅವರೊಡನೆ ಮಾತನಾಡಿ ಮುಗಿಸಿದ ಮೇಲೆ ಮೋಶೆ ತನ್ನ ಮುಖದ ಮೇಲೆ ಮುಸುಕು ಹಾಕಿಕೊಂಡನು. ಸರ್ವೇಶ್ವರನ ಸಂಗಡ ಮಾತನಾಡಬೇಕೆಂದು ಅವರ ಸನ್ನಿಧಿಗೆ ಹೋಗುವಾಗಲೆಲ್ಲ ಅಲ್ಲಿಂದ ಹೊರಗೆ ಬರುವ ತನಕ ಅವನು ಆ ಮುಸುಕನ್ನು ತೆಗೆದಿಡುತ್ತಿದ್ದನು. ಹೊರಗೆ ಬಂದಾಗ ಸರ್ವೇಶ್ವರ ಆಜ್ಞಾಪಿಸಿದ್ದನ್ನೆಲ್ಲ ಇಸ್ರಾಯೇಲರಿಗೆ ತಿಳಿಸುತ್ತಿದ್ದನು. ಮೋಶೆಯ ಮುಖ ಪ್ರಕಾಶಮಾನವಾಗಿರುವುದನ್ನು ಇಸ್ರಾಯೇಲರು ಗಮನಿಸುತ್ತಿದ್ದರು. ಆದ ಕಾರಣ ಅವನು ಸರ್ವೇಶ್ವರನ ಸಂಗಡ ಮಾತಾಡಲು ಹೋಗುವವರೆಗೆ ತನ್ನ ಮುಖದ ಮೇಲೆ ಮುಸುಕು ಹಾಕಿಕೊಂಡಿರುತ್ತಿದ್ದನು. ಪ್ರಭುವಿನ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪರಮ ಪವಿತ್ರನು ಆ ನಮ್ಮ ದೇವನು, ಪರಮ ಪವಿತ್ರನು ಆ ನಮ್ಮ ದೇವನು, ಪರಮ ಪಾವನನು ನಮ್ಮಿ ಸ್ವಾಮಿ ದೇವನು. ಹೊಗಳಿರಿ ಆತನ ಪಾದಪೀಠಿಗೆ, ಅಡ್ಡ ಬೀಳಿರಿ ನೀವೆಲ್ಲರೂ. ಪ್ರಭುವಿನ ಯಾಜಕರು ಮೋಶೆ ಮತ್ತು ಆರೋನನು, ಸಮುವೇಲನು ಸಹ ಆತನ ಶರಣರಲ್ಲಿ ಒಬ್ಬನು. ಶ್ಲೋಕ. ಪರಮ ಪವಿತ್ರನು ಆ ನಮ್ಮ ದೇವನು. ಪ್ರಾರ್ಥಿಸಲು ಇವರು ಪ್ರಭುವು ಸದುತ್ತರಿಸಿದನು. ಮೇಘಸ್ತಂಭದಲ್ಲಿದ್ದು ಅವರೊಡನೆ ಮಾತಾಡಿದನು. ಕೈಗೊಂಡರು ಅವರು ಆತನಿತ್ತ ವಿಧಿ ನಿಯಮಗಳನ್ನು. ಶ್ಲೋಕ. ಪರಮ ಪವಿತ್ರನು ಆ ನಮ್ಮ ದೇವನು.
ಘನಪಡಿಸಿರೆಮ್ಮ ಸ್ವಾಮಿ ದೇವನನ್ನು, ಶ್ರೀ ಪರ್ವತದಲ್ಲಿ ವಂದಿಸಿ ಆತನನ್ನು. ಪರಮ ಪವಿತ್ರನು ಆ ನಮ್ಮ ದೇವನು. ಶ್ಲೋಕ: ಪರಮ ಪವಿತ್ರನು ಆ ನಮ್ಮ ದೇವನು. ಘೋಷಣೆ: ಅಲ್ಲೆಲುಯ, ಅಲ್ಲೆಲುಯ. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ. ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಇನ್ನೊಂದು ಸಾಮತಿಯನ್ನು ಹೇಳಿದರು. ಸ್ವರ್ಗ ಸಾಮ್ರಾಜ್ಯವನ್ನು ಹೊಲದಲ್ಲಿ ಹೂಳಿಟ್ಟ ನಿಧಿಗೆ ಹೋಲಿಸಬಹುದು. ಇದನ್ನು ಒಬ್ಬನು ಪತ್ತೆ ಹಚ್ಚಿ ಅಲ್ಲಿಯೇ ಮುಚ್ಚಿಡುತ್ತಾನೆ. ತನಗಾದ ಸಂತೋಷದಿಂದ ಹೋಗಿ ತನಗೆ ಇದ್ದುದೆಲ್ಲವನ್ನು ಮಾರಿ ಈ ಹೊಲವನ್ನೇ ಕೊಂಡು ಬಿಡುತ್ತಾನೆ. ಸ್ವರ್ಗ ಸಾಮ್ರಾಜ್ಯವನ್ನು ಉತ್ತಮವಾದ ಮುತ್ತು ರತ್ನಗಳನ್ನು ಹುಡುಕಿಕೊಂಡು ಹೋಗುವ ವರ್ತಕನಿಗೂ ಹೋಲಿಸಬಹುದು. ಅನರ್ಘ್ಯವಾದ ಒಂದು ಮುತ್ತನ್ನು ಕಂಡ ಕೂಡಲೇ ವರ್ತಕ ತನ್ನ ಆಸ್ತಿ ಪಾಸ್ತಿಯನ್ನೆಲ್ಲ ಮಾರಿ ಆ ಮುತ್ತನ್ನು ಕೊಂಡುಕೊಳ್ಳುತ್ತಾನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಏಕೆ ಕಣ್ಣೀರು, ಚಿಂತೆ ಏಕೆ? ಯೇಸುವು ನಿಮಗಿಲ್ಲವೇ? ನಿಮಗಾಗಿ ಆತನು ಚಿಂತಿಸುವನು ಎಂದು ಎಲ್ಲವ ಪರಿಹರಿಸುವ. ಏಕೆ ಕಣ್ಣೀರು, ಚಿಂತೆ ಏಕೆ? ಯೇಸುವು ನಿಮಗಿಲ್ಲವೇ? ನಿಮಗಾಗಿ ಆತನು ಚಿಂತಿಸುವನು ಎಂದು ಎಲ್ಲವ ಪರಿಹರಿಸುವ.
ಜೀವನದ ಯಾತ್ರೆಯಲ್ಲಿ ಸಿಹಿ ಕಹಿ ಎಲ್ಲರಿಗುಂಟು. ಭಯದಿಂದ ಕುಂದಿ ಹೋಗದೆ ಸಂತೋಷದಿಂದ ಸಾಗಿರಿ. ಜೀವನದ ಯಾತ್ರೆಯಲ್ಲಿ ಸಿಹಿ ಕಹಿ ಎಲ್ಲರಿಗುಂಟು. ಭಯದಿಂದ ಕುಂದಿ ಹೋಗದೆ
ಸಂತೋಷದಿಂದ ಸಾಗಿರಿ. ಅಲೆಗಳು ಬಿರುಗಾಳಿ ಬರಲು, ನಿಂದೆಯು ಅಪಮಾನ ಬರಲು, ವೈರಿಯು ನಿಮಗೆಂದಿಗೂ ಕೇಡನ್ನು ಕಲ್ಪಿಸುತ್ತಿರಲು, ಅಲೆಗಳು ಬಿರುಗಾಳಿ ಬರಲು, ನಿಂದೆಯು ಅಪಮಾನ ಬರಲು, ವೈರಿಯು ನಿಮಗೆಂದಿಗೂ ಕೇಡನ್ನು ಕಲ್ಪಿಸುತ್ತಿರಲು, ಹೃದಯವು ಬಲಹೀನವಾಗುತ್ತಿರಲು, ಯಾರಿಲ್ಲ ನಮಗೆಂದು ಹೇಳುತ್ತಿರಲು, ಹೃದಯವು ಬಲಹೀನವಾಗುತ್ತಿರಲು, ಯಾರಿಲ್ಲ ನಮಗೆಂದು ಹೇಳುತ್ತಿರಲು, ಧೈರ್ಯವು ನಿಮಗಿರಲಿ, ಕ್ರಿಸ್ತೇಸುವು ನಿಮಗಿರುವ. ಧೈರ್ಯವು ನಿಮಗಿರಲಿ, ಕ್ರಿಸ್ತೇಸುವು ನಿಮಗಿರುವ. ಜೀವನದ ಯಾತ್ರೆಯಲ್ಲಿ ಸಿಹಿ ಕಹಿ ಎಲ್ಲರಿಗುಂಟು, ಭಯದಿಂದ ಕುಂದಿ ಹೋಗದೆ ಸಂತೋಷದಿಂದ ಸಾಗಿರಿ. ಮಮತೆಯ ಕಣ್ಗಾಳು ಎಂದು ನಿಮ್ಮನ್ನು ನೋಡುತ್ತಲಿಹುದು, ಹಗಲಿರುಳು ತೂಕಡಿಸದೆ ನಿಮ್ಮನ್ನು ಕಾಯುವುದೆಂದು. ಮಮತೆಯ ಕಣ್ಗಾಳು ಎಂದು ನಿಮ್ಮನ್ನು ನೋಡುತ್ತಲಿಹುದು, ಹಗಲಿರುಳು ತೂಕಡಿಸದೆ ನಿಮ್ಮನ್ನು ಕಾಯುವುದೆಂದು. ಪ್ರೀತಿಯ ನುಡಿಯಿಂದ ಕರೆಯುತ್ತಿರುವ ನಾನಿರುವೆ ಎಂದು ಹೇಳುತ್ತಿರುವ, ಪ್ರೀತಿಯ ನುಡಿಯಿಂದ ಕರೆಯುತ್ತಿರುವ, ನಾನಿರುವೆ ಎಂದು ಹೇಳುತ್ತಿರುವ, ಸಂದೇಹ ಭಯವೇಕಿನ್ನು, ಯೇಸುವನ್ನೆಲ್ಲ ನಂಬಿರಿ. ಸಂದೇಹ ಭಯವೇಕಿನ್ನು, ಯೇಸುವನ್ನೆಲ್ಲ ನಂಬಿರಿ. ಜೀವನದ ಯಾತ್ರೆಯಲ್ಲಿ ಸಿಹಿ ಕಹಿ ಎಲ್ಲರಿಗುಂಟು, ಭಯದಿಂದ ಕುಂದಿ ಹೋಗದೆ ಸಂತೋಷದಿಂದ ಸಾಗಿರಿ.